ನೀ ಮತ್ತ ತಂದೆ ಅಲ್ಲೇ ಇಟ್ಟಿ, ಮತ್ತ ಹೊಡ್ಕೊಂಡ ನೋಡು. ಏನು
ಇವನು ಜಾತ್ರೆ ತೊಗೊಂಬಂದೇನೋ.
ಜಾತ್ರೆ ಜಾತ್ರೆ ಫುಲ್ ಜಾತ್ರೆ ಅದ.
ಏ ಶರಣಮಯಪ್ಪ, ಅಮೇ ಶರಣಮಯಪ್ಪ, ಏ ಶರಣಮಯಪ್ಪ, ಶರಣಮಯಪ್ಪ,
ಗಣಪತಿಯ ಸೋದರನೇ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ,
ಶರಣಮಯಪ್ಪ. ಎಲ್ಲರೂ ಅವ್ರವ್ರ ಫೋನ್ ತೊಗೊಂಡು ಫೋಟೋ ಹೊಡ್ಕೊಳತ್ತಾರ್ರಿ. ಫೋಟೋ ಹೆಂಗ್ ಹೊಡ್ಕೋತಾರ ತೋರಿಸ್ತೀನಿ ನೋಡ್ರಿ ಈ ಸಲ. ಇವ್ರೇ ಸಿದ್ದು ಅಂತ ನೋಡ್ರಿ, ಹೆಂಗ್ ಟಾಪ್ ಆಗ್ಯಾರ ನೋಡ್ರಿ ತಳದಿಂದ ನೋಡ್ರಿ ಇಲ್ಲಿ. ಆಯ್.
ಅವೇನಿತ್ತು ಯಾಕೆ ಅಲ್ಲಿ ಎಸಿದ
ಏ ತೋರೋ ದೋಸ್ತ ನೋಡಿಲ್ಲ ಈಗ
ಕಿವಿ ಅಲ್ಲ, ಕಿವಿ ತೆಗಿ ಆನಿನ
ನೋಡ್ಕೋತ ನಡ್ಕೋತ ಹೋಗ್ಬಾರ ತಂದ ಆ ಕಡೆ ಗಾಡಿನೇ ತೊಗೊಂಡ್ ಹೊಂಟೀವ್ರಿ. ಎಲ್ಲಂದ್ರ ಶಿವಪ್ಪನ ಬಲ್ಲಿ.
ಈ ಶಿವಪ್ಪನ ಮೇಲೆ ಹೊಂಟೀರಿ.
ಶಿವಪ್ಪನ ನಮ್ ದೊಡ್ಡ ಶಿವಪ್ಪ ಇಲ್ಲ ಅದನ್ರಿ.
ಸಿಕ್ತಿಲ್ಲ ಕೈ ಹಾಕಿ ಸೀದಾ ಸೀದಲ್ಲೇ ಹೋಯ್ತು ಮೊಬೈಲ್.
ಹ್ಮ್ ಹೊಂಟಿವಿ ನೋಡ್ರಿ ಗಾಡಿ ಮೇಲ. ಈಶ್ವರ್ ಈಶ್ವರ್ ಟಕ್ ನಕ್ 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 ಟಕ್ ನಕ್ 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 ಈಶ್ವರ್.
ಏ ಆತ ಅಲ್ಲಿ ಗಾಡಿ ಮ್ಯಾಗ ಹೋದ್ರ
ಹ್ಮ್
ಇವನೇ ಅಲ್ರಿ? ಏನ್ ಇಲ್ಲೇ ಹೊಡೆದಿರ ರಾತ್ರಿ?
ಏ
ಉಳಿತು ರೇ ಅಶೋಕ.
ಅಶೋಕ.
ಸಾವ್ಕಾಸು how much do ಮಾಡಂಗೆ ಪೋ.
ಹ್ಞೂ, what this much?
ಅಕ್ಕ ಇಳ್ಸಪ್ಪ ಇಳ್ಸಪ್ಪ.
ಏನ್ರಿ ಬಸ್ಸಿಗೆ ಪೂರ ಟಬಕ ಹೊಡೆದಾರಲ್ಲ.
ಓ
This is match, who match?
what is this much who much? ಏ ತಡಿಯೋ,
ಏ ಇದೇನು ಐಸ್
ಬರ್ಲಿ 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 ಬರ್ಲಿ.
ಏನೇನ್ ಡೇಂಜರ್ ಬ್ರೇಕ್ ಹೊಡಿತಾನೋ ಇವ.
ಹೈ ಹೈ ಐಸಂಗ ನೋಡಿ ಮಹೇಶ್ಗೆ
ನಾನೇ ಸೇಮ್ ಸರ್ ಅದು.
ಸಿನ್ಸರ್ ಹೇಳೋ ಕಾಮನ್ ಸೆನ್ಸ್ ಇಲ್ಲ ಅವನಿಗೆ.
ರಿಪೇರ್ ಮಾಡ್ದೆ.
ಹೇತ್
ಅದೇನು ಬರ.
X Y Z.
ಕಾರ ಒತ್ತಡ ಸೈಡ್ ಪಾರ್ಕಿಂಗ್ ಮಾಡಿ ಒಂದು ಸೈಡ್ ಹಚ್ಚಿ ನಾವು ಈಗ ನಡ್ಕೋತ ಹೊಂಟಿವಿ ನೋಡ್ರಿ ಶಿವನ ಮೂರ್ತಿ ಕಡೆ. ನಡ್ರಿ ನೋಡೋಣ ಹೆಂಗತ್ತ, ತೋರಿಸ್ತೀನಿ ನಿಮ್ಗೆ. ಸನಿ ಹೋಗ್ಯತ್ತ ಬಂದಿತ್ರಿ. ಯಾವ ಟೈಪ್ ಬಂದಿತ್ತಂದ್ರ ಅವ್ನ್ ಗಾಳಿ ಏನು
ಕಣ್ಣಲ್ಲೆಲ್ಲ ಗಾಳಿ ಸೇರ್ಕೊಂಡು
ಈಗ ಮನುಷ್ಯ ಸುದ್ದಕ್ಕೆ ಸರ್ಸಲ್ಕತ್ತಿತ್ತು ನೋಡ್ರಿ, ಆ ಟೈಪ್ ಗಾಳಿ ಇಲ್ಲಿ
ಆ ರಾಜ ಕೈ ಹಿಡ್ದು ಕೈ ಹಿಡ್ದಿಲ್ಲ.
ನೋಡಾಯ್ತು.
ಏ ತೆಗೀರಿ ನಿಮ್ ಕ್ಯಾಮ್ರಾಗಳು, ತೆಗೆದು ಬಂದ್ ಮಾಡ್ರಿ ನಾ.
ಏ ಏನ Nagu ಏನ್ ಕ್ಯಾಮ್ರಾ ಮ್ಯಾನ್
ಏ ಸರಿ ಸರಿ. ಆ, ನಮ್ಮ ಸ್ವಾಮಿಗಳೊಬ್ರು ಧ್ಯಾನ ಕೂತಾರ್ರಿ. ಸ್ವಾಮಿಗಳು ಇವ್ರೆ ನೋಡ್ರಿ. ಸ್ವಾಮಿಗಳ ಸ್ವಾಮಿಗಳ ಆ, ನಮ್ಮ ಸ್ವಾಮಿಗಳು ಅದ್- ಇದು ಧ್ಯಾನ ಕೂತಿದ್ದಾರೆ. ಅಣ್ಣ ಕ್ಯಾಮ್ರಾನ ಹಿಡಿಯತ್ತಾರ್ರಿ, ಒಂದೊಂದು ಬೆಂಕಿ ಹಿಡ್ದಂಗೆ ಹಿಡಿಯತ್ತಾರ್ರಿ.
ಹೆಂಗ್ ಹೆಂಗ್ ಹಿಡ್ದ?
ಹಾ ನೋಡ್ರಿ ಹೆಂಗ್ ಹಿಡಿಯತ್ತಾರಂದ್ರ ಅದು ಏನು ಹೇಳಬಾರ್ದು, ಅನಾವತ್ ಅನಾವತ್ ಹಿಡಿಯೋದ ಹಿಡ್ದಾರ್ರಿ.
ನೆಕ್ಸ್ಟ್ ಬರ್ರಿ, ಬಡ ಬಡ ಬರ್ರಿ ಬರ್ರಿ. ಹೊಸೂರಂತಿ ಹೊಸೂರಂತಿ ಒಂದು ತಿಳಿಲಾರ ಅವ್ರ ಹೆಸರ.
ಇವ್ರೊಬ್ರು ಗುರುಗಳು ಅದಾರ್ರಿ, ಧ್ಯಾನದಾಗ ಕೂತಾರ್ರಿ ನೋಡ್ರಿ ನೀವು ಕೂಡ.
ಇಲ್ಲ ಅದೇ.
ಏನಂತ?
ಪರಮಾತ್ಮ ರೀಲ್ಸ್.
ಇಲ್ಲಿ ಇಷ್ಟು ಟೈಪ್ ಗಾಳಿ ಬರ್ತೈತ್ರಿ, ಡೇಂಜರ್ ಸಿಕ್ಕಾಪಟ್ಟೆ. ಇಲ್ಲಿ ಸಿಕ್ಕಾಪಟ್ಟೆ ಗಾಳಿ ರೀ. ಹೆಂಗೈತಂದ್ರ
ಲೈಕ್ ಮಾಡಿ, ಫಾಲೋ ಮಾಡಿ.
ಹೊಳ್ಳಿ ರಿಟರ್ನ್ ಎಲ್ಲ ನೋಡ್ಕೊಂಡು ಮಾಡಿ ನಾವು ಪಾರ್ಕಿಂಗ್ ಬಲ್ಲಿ ಬಂದೀವಿ ರೀ. ಗಾಡಿ ಪಾರ್ಕಿಂಗ್ ಬಲ್ಲಿ ಬಂದು ಹೊಳ್ಳಿ ನಾವೇನು ಮಾಡಿದೆಪ್ಪ ಅಂದ್ರೆ ನಾಷ್ಟ ಮಾಡಿದ್ದಿಲ್ಲ, ಚಾ ನಾಷ್ಟ ಮಾಡಕಂತ ಅಂದ್ಕಿಶಂದ್ರೆ ಹೊಳ್ಳಿ ನಾಷ್ಟ ಮಾಡಕ್ಕೆ ಬಂದೀವಿ ರೀ. ನೋಡ್ರಿ ನೀವು ಸಲ. ನೀವು ಬರ್ರಿ, ನೋಡ್ತಕ್ಕದೈತಿ ಇಲ್ಲೆಲ್ಲ. ಪ್ಲೇಸ್ ಚಲೋ ಐತಿ ನೋಡ್ರಿ. ಅದ್ರ ಐತಿ, ಐತಿ. ಬರ್ಬೇಕ್ರಿ, ಎಲ್ಲಾನು ಬಂದ್ ನೋಡ್ಕೊಂಡ್ ಹೋಗ್ಬೇಕು. ಎಲ್ಲ ಐತಿ ನಾಷ್ಟ ನೋಡತ್ತಿ ಬರ್ರಿ ನೀವು ಇಲ್ಲಿ. ಚಾ ನಾಷ್ಟ ಇಷ್ಟ ಮಾಡಿ ಎಲ್ಲ ರೆಡಿ ಆಗಿವ್ರಿ ಹೊರಡಕ್ಕೆ. ನಮ್ಮ ವಿಡಿಯೋ ಇಷ್ಟ ಆಗಿತ್ತು.